ಇಂಥ ಭಾಳ ಭಾಜಲು ಮಾತ್ಯಾಡ ಅವನ ಎಲ್ಲಿ ಹಿಡ್ಕೊಂಡವಂದಿ ಅದು ನಾಳೆ ಆಗಿದ ಅವನು ಆಗಿ ನಾವು ಗುರುತಿಲ್ಲ ಅದು ಅಲ್ಲ ಮನಿ ಟೇಸ್ಟ್ದಾಗ ಚಲೋ ಅಂತ ನಾಯಿ ತಂದಿದ್ದಿ ಮತ್ತು ನಿನ್ನ ಹಿಂಬಾಲ ಒಂದು ಸೂರು ಬಡಿ ನಾಯಿ ತಂದದಿಲ್ಲ ಅದ್ಯಾವ ಸಂತ್ಯಾಗಿತ್ತು ಎರಡು ತಂದಲ್ಲ ಒಂದು ಬಾಗಿ ಒಡಿ ಸಂತೆ ಆಗಿತ್ತು ಒಂದು ಒಂದು ಗುಲ್ಬುಡ್ಬ ಸಂತೆ ಆಗಿತ್ತು ಮೇಲು ಮಾಡ್ಯಾನಿ ಎರಡು ತರನು ಎರಡು ತಂದ ಎರಡು ತಂದ್ರು ಹ್ಯಾಂಗೆ ಹ್ಯಾಂಗೆ ಕೈಲೇ ಆಗಲ್ದ ಮೈ ಎಲ್ಲ ಹೊರಕೊಂಡ್ ಬಹುಶಃ ಇವ್ನ ಅಂತವನ ಇರ್ಬೇಕವಂತ ನಾವ್ ಏನ್ ಕೇಳಿವ್ರಿ ಕಕ್ಕ ನಿಮಗ ತಂಗಿ ಪರಮಾತ್ಮ ಅಂದ್ರೆ ನಂದ್ರ ಎಲ್ಲಿ ಅದ ನೋನ್ ಹಿಡಿದು ತೋರಿಸ್ರಿ ಅಂತ ಹೇಳಿದಿವ ಪರಮಾತ್ಮ ಇದ್ದ ಮಾತು ಮಾತೀ ಆದ್ರದ ಅವ್ನು ಹಿಡಿದು ತೋರಿಸ್ರಿ ಅಂತ ಹೇಳಿವೆ ಇವ್ರ ಹಿಡ್ಯಾವ್ರು ಅಲ್ರಿ ಹಿಡಿಯವ್ರ ಅಲ್ಲ ಇವ್ರು ಹೆಂಗ್ರಿ ತಾವು ಮಾಡಂಗಿಲ್ಲ ಅಂದ್ರೆ ಹೆಂಗ ಗೊತ್ತಿಂಗ ಊರಾಗ ಗೌಡ್ ಕ್ವಾಣಿ ಇದ್ದಂಗ್ರಿ ಇವ್ರ ಮೂರ್ ಮಂದಿರಿ ಗೌಡ್ರ ಗೌಡ್ರ ಕ್ವಾಣಿ ರೀ ಬಂದ ಎಮ್ಮಿ ಮೇಲೆ ಗದ್ದ ಹಾಕೊಂಡು ನಿಂದ್ರದ ಅಟ್ಟ ದಗದ ಮಾಡಂಗಿಲ್ಲ ಮತ್ತೊಂದು ಕ್ವಾಣಿಗೆ ಹೋಗಂಗಿಲ್ಲ ತಾನು ಹೋಗಂಗಿಲ್ಲ ಮಸಿ ಒಳ ಕ್ವಾಣಿ ಇದೆ ಇವತ್ತು ರಾತ್ರಿ ಅದಕ್ಕ ಈ ಕ್ವಾಣಿ ನಿಮ್ಮ ಕೈಲಿನ ಆಗಂಗಿಲ್ಲ ಮತ್ತ ಹಿಂದ ಯಾವ ಶಾಂತಿ ಅಂತಂದಿ ಯಾವ ಪ್ಯಾಟಿ ಅಂತಂದಿ ಬೀಳ್ರಿ ಅದನ್ನ ಬಿಟ್ಟು ಬಿಡು ಅದಕ್ಕೆ ಈಗ ಏನ್ ಹೇಳತ್ತಾರು ಒಟ್ಟ ಪರಮಾತ್ಮ ಅದಾನ ತಾವ್ ನಿರ್ಭಯಲ ವಸ್ತು ಅದಾನ ಅವಂಗ ತಾಯಿ ತಂದೆ ಇಲ್ಲ ಪರಮಾತ್ಮ ಅದಾನು ಅವ್ ಮಣ್ಣು ಯಾವಾಗ ಬಂದ ಓದಲ್ಲ ಅವಾಗ ಸೃಷ್ಟಿ ನಿರ್ಮಾಣ ಮಾಡಿದ ಅವನ ಅವನ ಅವ್ರು ಹೇಳತ್ತಾರ ಇರ್ಲಿ ಸಣ್ಣ ಕೇಳ ನಿನ್ನ ಕುದುರಿ ಕಟ್ಟು ಜರ ಓಟ್ಟು ಬಿಡಗ ಅರೆ ಹಾ ಅಂದಾಗ ಏನು ಹೇಳ್ತಾನೋ ನಿನ್ನ ಸೀರಿ ಒಳಗ ಜಗಾ ಹುಟ್ಬೇಕಾದ್ರೆ ದೋತ್ರನ್ನ ಹೋಗಿರಬೇಕಲ ಅಂತ ಹೇಳತ್ಯಾರ ಏ ದೋತ್ರ ತರಬೇಡಿ ಗಾಡಿ ಸೀರಿಯಗೆ ನಿನ್ನ ದೋತ್ರ ಆ ಕಡೆ ಸುಟ್ಕೊಂಡು ಹೋಗನಿ ಹಾ ಈಗ ತರಬೇಡಿ വാದ ಏನತಿ ಹೌದು 왔다 ದೋತ್ರದಿಂದ ದೋತ್ರ ಹುಟ್ಟಿದ್ರ ಅಟ್ಟ ಹೇಳ ಅಂತ ಹೇಳಿನೆ ಹೌದಾ ಮತ ದೋತ್ರ ತನ್ನ ಸೀರಿ ಕಡೆ ತಂದು ಮಕ್ಕಳ ಮಾಡಬೇಕಾದ್ರೆ ಜಗಾನ ಮಾಡತೀಯೋ ಮೌಲಕಕ ಹೌದು ಹೌದಲೆ ದೋತ್ರಿಗಿ ಸೀರಿಗೆ ಕೂಡ್ಲಾರ್ದ ಮಾಡಿ ಕೆಲಸ ಅಂತ ಹೇಳಿ ನಿನಗೆ ಆದ್ರೆ ದೋತ್ರ ಸನೆ ತಗೊಳಾರ್ದ ಸೀರೆ ಸೀರೆ ಕೂಡ ಜಗಳಾಗಿ ಎಟ್ಟ ಹುಟ್ಟಿ ಬಿಟ್ಟಾವ ಮನೆ ಬಾಳ ಹುಟ್ಟ್ಯಾವ ಕಲ್ಯಾಣದೊಳಗೆ ನಿಮ್ಮ ಚೆನ್ನ ಬಸವಣ್ಣ ಹುಟ್ಟಿ ಬಾಂದ್ರಿ ವಿ ಮೇರಿ ಅಮ್ಮನ ಇಬ್ರು ಇಬ್ಬರು ಪೈಗಂಬ್ರ ಹುಟ್ಟಿ ಬಾ ಅಂದ್ರೆ ಅಲ್ಲಿ ಯಾವ ದೋತ್ರ ದೋತ್ರೆ ಹೋಗಿತ್ತ ಸೀರೆ ಬರಲಾಕಿಲ್ಲ ನಿನ್ನ ದೋತ್ರನು ಇಲ್ಲ ನಿನ್ನ ದೋತ್ರಿಗೆ ಬೆಂಕಿ ಹಚ್ಲಕ್ಕ ಅಲ್ಲಿ ಯಾರು ಇದ್ದಿದ್ರು ನಾನು ಹೊಯ್ಕೋತ ಹೋಗ್ಯಾವ ದೋತ್ರ ಹಾಂ ಅದೊಂದು ತಂದಾನ ನೋಡ್ರಿ ಆ ಗಜ್ಜುಗೊಂದು ಗಜ್ಜುಗೊಮ್ಮ ಹೊಯ್ಕೋತ ಹೋಗೋದು ತಾವ್ ಗಜ್ಜ ಹೆಟ್ಟ ಐತೆ ಅದು ಹ್ಯಾಂಗ್ರೀ ಹೆಂಗ ನೋಡಿ ಈಗ ಹಬ್ಬ ಹೆಣ್ಮಕ್ಳು ಅದಾವ ಹೆಚ್ಚ ಈಗ ದೀಪಾವಳಿ ಹೆಣ್ಮಾಗಳ ಯುಗಾದಿ ಪಾಡಿ ಹೆಣ್ಮಿದ್ದೆಲ್ಲ ಹಬ್ಬ ಲಕ್ಷ್ಮಿ ಹಬ್ಬ ಇವೆಲ್ಲ ಹೆಣ್ಮಕ್ಳು ಒಂಬತ್ತು ಹಬ್ಬಗಳು ಒಂದು ಹಬ್ಬ ಹೋಳಿ ಹುಣ್ಣಿವಿ ಹೊಯ್ಕೊಳ್ಳುದು ಹೊಯ್ಕೊಳ್ಳುದು ಬರ್ತತ್ರಿ ಟಿ ಎಸ್ ಮ್ಯಾಗ ಹೊಯ್ಕೊರು

शास्त्र पुराणार्थ वा तेल

ಅದೇ ರೀತಿಯಾಗಿ ಸೈಯದವರು ಸೈಯದ ಪಾಟೀಲ ಪಾಟೀಲ್ ಅವರು ಸಾಕಿ ನಮ್ಮ ಸಿಗಿರ್ತಾಳಿಗ್ರಾಗೋ ಅಲ್ಲೇ ನಿನ್ನ ಪೌರುಷಕ್ಕೆ ಹುಳ ನಿನ್ನ ಚೌರ್ಯ ಐಸಿ ಹುಟ್ಟ್ಯಾವ ಶರೀರ ಆಗೋ ನಿಮ್ಮ ಸೀರೆ ಬೇಡ ನಿಮ್ಮ ಸೀರೆ ಬೇಡ ತಿಳತ ಸೀರೆ ಆಗಿನ ಸೂರ ಈ ಏಳಪ್ಪ ಅದ್ರ ಸೀರೆ ನಂದೈತಿ ನಾಲ್ಕು ತಂಗ್ಳು ತುಕುಡಿ ಇದು ಏಳಪ್ಪ ಅದ್ರ ಸೀರೆ ಯಾರ ಸುಬಿಚ ಸುವಿಚನ ಮನಸ ಮನಸ್ಸ ಅಸಂ ಶಕ್ತಿ ಸತ್ವಾಪತಿ ತುರಿದೇಹ ಪದಾರ್ಥ ಭಾವನಿ ಇದು ಏಳಪ್ಪ ಅದ್ರ ಸೀರೆ ನಂದೈತಿ ಭವಿಷ್ಯ ನಮ್ಮ ಮೌಲ್ಕ ಮನೆಗೆ ಹೋಗ್ಲಾಕ್ ಸಡುವ ನೀವು ಬರೇ ಕೌಂದ್ಯಾನ ಸೀರೆ ಸುದ್ದಿ ಹೇಳ ಸೀರಿ ಆ ಸೀರೆ ಆ ಸೀರೆ ಹುಚ್ಚಡಸುದು ಬೇರೆ ಇದು ಎಲ್ಲರಿಗೂ ಬೇಜ್ ಬಿಟ್ಟಿಲ್ಲ ಅಂಡು ಜ ಇಪ್ಪತ್ತೊಂದು ಲಕ್ಷ ಪಿಂಡು ಜ ಇಪ್ಪತ್ತೊಂದು ಲಕ್ಷ ಜಲಜ ಇಪ್ಪತ್ತೊಂದು ಲಕ್ಷ ಉದ್ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿ ಬರಬೇಕಾದ್ರೆ ಏಳಪ್ಪ ಆದ್ರೆ ಸೀರೆಯಾಗಿಂದ ಹೊರಗೆ ಬಂದೈತಿ ನೀನು ಹುಟ್ಟಿ ಅಂದ ಬಿದ್ದಿಲ್ಲ ಅಲ್ಲಿ ಹುಟ್ಟ ಶರೀರಮೂ ಆ ಸೀರೆ ಯಾವ್ದ್ರೆ ದೋತ್ರ ಹೋಗಿನ ಒಳಗೆ ಇಲ್ಲ ನಿನ್ನ ದೋತ್ರಕ್ಕೆ ಬೇಂಕ್ ಹತ್ತಲಿ ಎಲ್ಲಿಂದ ಬಂದದ್ಯೋ ನನ್ನ ಕಾಲಾಗಿನ ಕರ ಸುಟ್ಕೊಂಡು ಸಾಯಿಲಿದ ಮಜಿಮನಾಳದ ದುರ್ಗವ್ ಮುಂದೆ ಹಲಾಲ ಆದಿತ್ತು ಜಲಮ್ ಹೊತ್ಕೊಂಡು ಮಾಡಿ ತಂಗಿ ಈಗ ದೋನ್ಸೆ ತೀನ್ಸೆ ಕೂಡ ಸಿಗತತಿ ಈ ಸೀರೆ ಒಳಗ ಹುಡುಕಾಡ ಬೇಡ ಆ ಸೀರೆ ದಂಡಿದಲ್ಲ ಅಲ್ಲ ಆ ಸೀರೆ ಆ ಸೀರೆ ಉಟ್ಟವರು ಬಾಳ ಮಂದಿದಾರೆ ಬರೀ ಹೆಂಗಸ್ರ ಸೀರೆ ಉಟ್ಟು ಬಿಟ್ಟಿದ್ರ ಅಂದ್ರೆ ಅದ್ರ ಹವಾನ ನಿಮ್ಮಂತ ಎಷ್ಟೋ ಗಣಸೋಗ್ಯಗಳು ಸೀರೆ ಹುಟ್ಟು ಎಲ್ಲ ಕುಡ್ದಾಗ ತಿರ್ಗಲಾ ಪದ್ಧತಿ ಕೊಡದೇ ನಾವು ಪೊಲೀಸ್ ಸಾಹೇಬರಿಗೆ ಸಾಕಾಗೈತಿ ಒಳಗೊಮ್ಮೆ ಕಿರಿಕಿರಿ ಆಲ ಐತಿ ತರದು ಹೌದಾ ಮೈ ಮ್ಯಾ ಕಾಮನ್ ಸೀರಿ ಉಡ್ತಾವ್ ಮನೆಯಾಗ ಮಕ್ಕಳ ಮಾಡಿರ್ತಾವ್ ಸಂಸಾರ ಹಾಡ್ಲಿಗೆ ಹಿಡಿದ್ರೆ ನಡೆದ್ರ ಎಲ್ಲವನ್ನು ಗುಡ್ಡಕ್ಕ ಆ ಸೀರಿ ಹುಟ್ಟವ್ರ ನೀರ್ ನೀವ್ ಎಷ್ಟೋ ಮಂದಿ ಸೀರಿ ಹುಟ್ಟಿದಿ ಎಷ್ಟೋ ಜಾಗ ಸೀರಿ ಹುಟ್ಟಿದಿ ಸೀರಿ ಹುಟ್ಟಿ ಬಿಕ್ಕಿನ ಬೇಡೇದಿ ಮತ್ತ ಮೇಲಾಗಿ ಈ ಶರೀರನ್ನು ಸೀರಿ ಬಿಟ್ಟು ಯಾವ ಮಗ ಕಡೆ ಹಾಕಿ ನಿತ್ತಾನ ಹೇಳ ನನಗ ಬಂದ್ ಹೇಳ್ಬಾ ನೋಡೋನು अंत नी परमा सुख गंगा गा, ने चडे ಮಗಲಾಗ ಒಂದು ಸೀರೆ ಅದ ಮತ್ತು ತಲೆ ಮ್ಯಾಲ ಒಂದು ಸೀರೆ ಐತಿ ಕುಚ್ಚ ಮ್ಯಾಗ ಇದ್ದಕಿನ ಸೀರೆನ ಮಗಲಾಗಿದ್ದದ್ದು ನೀ ಅಡ್ಡಾಡ್ ಬಿದ್ದಾಗ ನಿನ್ನ ಎಲೆ ಮ್ಯಾಲೆ ಕಾಲು ಕೊಟ್ಟ ನಿಂತದು ಒಂದು ಸೀರೆನ ಆ ಸೀರೆ ಬೇರೆ ನೀವು ಹೊರಗಿನ ಸೀರೆ ಹೆಂಗೆ ಒಂದು ಗಿಡ್ಡ ಕಂಟಿ ಮ್ಯಾಗ ಒಂದು ಸಣ್ಣದ ಕಂಟಿ ಇರ್ತೈತ್ಲೆ ಆ ಕಂಟಿ ಮೇಲೆ ಒಂದು ಕೆಂಪು ಸೀರೆ ಹೋಗದ್ರ ಆರ್ ತಿಂಗ್ಳು ನಿದ್ದಿ ಮಾಡಂಗಿಲ್ಲ ರೀ ಗಂಡ ಹಾಡಾವ ಇವು ಯಾಕ ದೃಷ್ಟಿನ ಚೇಂಜ್ ಮಾಡಿ ಬಿಡ್ತೈತಿ ಅದು ಸೀರೆ ನಾನ ಅವ್ರನ್ನ ಮಾಯದ ಅಲಗ ಒಕ್ಕೊಂಡ ಬಿಟ್ಟತೆ ಅದ ನೀಯ ಗಿಡ ತಪಲ ಕಾಕ ಹೌದು ಹೌದೇವಾ ಅತ್ತತೆಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ ಪರಕಾಲಜ್ಞನಿಗೆ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ ಅunggu ಬಿಟ್ಟಿಲ್ಲಣ್ಣ ಬೇಡ ಹಣ್ಣ ಬೇಡ ಮಣ್ಣ ಬೇಡ ತಪಾಗೈತದ ವಿಶ್ವಮಿತ್ರ ಆ ಎಲ್ಲಿ ಕೂತ್ರೆ ಬರೆ ಮೀನಕೆ ಕಾಲಗಿನ ಗೆಜ್ಜಿನಾದ ಗಲ್ಲ ಗಲ್ಲ ಗಲ್ಲನು ಅಂತ ಗೆಜ್ಜಿನಾದ ಕೇಳಿ ಕಿವಿಯೆ ಯಾವಾಗ ಬಿತ್ತ ನೋಡ್ರಿ ಮೌಲಕ ಕಾಕಗ ಆ ಬಿದ್ರಲಿ ಒಂದ ಪೆಟ್ಟಿಗೆ ತಕ್ಕಂದದು ನನ್ನ ತಂಗಳ ತುಕುಡಿ ನೀ ಅಗಿಡ ತಪಲ ಸಾಹೇಬ್ರ ಅನುದೇ

ಹೇಳರಿ ದಿವ್ರೆಲ್ಲ ಎಲ್ಲರೂ ಕೇಳ ಗಾಂಡಿದ್ರ ಮಕ್ಕಳಾಗತ್ತವ ಗಾಂಡಿರ್ಲಿಕ್ಕ ಮಕ್ಕಳಾಗಂಗಿಲ್ಲ ಸುಮ್ಮಗೊಂದು ಸಂಶ್ಯ ಬರ್ತದ್ರಿ ಒಂದ್ ಮಾತಾಂತ ಗಾಂಡಿದ್ರ ಮಕ್ಕಳಾಗತ್ತಿ ಈಗ ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಜನರಲ್ ಒಳಗೆ ನಡ್ದದ ಹೇಳೋ ಮಾತಿನ ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಒಂದ್ ವರ್ಷ ಓದ್ ಎರಡು ವರ್ಷ ಓದ್ ಮೂರ್ ವರ್ಷ ಓತ ನಾಕ್ ವರ್ಷ ಗಂಡ್ ಹುಡುಗ ಆಗಂಗಿಲ್ಲ ಹುಡುಗಿಂಗ್ ಮಕ್ಕಳಾಗಂಗಿಲ್ಲ ಆಗ್ಲಿಕ್ಕಂದ್ರ ಮನೆಯಾಗ ಹಿರಿಯಾರ ಏನ್ ಹೇಳ್ತಾರೋ ತಂಗಿ ಏ ನೋಡ್ರಿ ದೇವ್ರದ ಯಾವ್ದ್ರೆ ಹರಿಕೆ ಉಳದತ್ತೇನ ಹರಿಕೆ ತೀರ್ಸ್ರಿಡ್ಕೊಂಡ್ರೆ ನೋಡ್ರಿ ಕಾಮ ಗಲೀಪದ ಹಾಕ್ತೀರಿ ಅಂದ್ರೆ ನೋಡ್ರಿ ಈ ಮಸೀದಿ ಹೊಂದ್ ಕೊಯ್ತಾನಂದ್ರೆ ನೋಡ್ರಿ ಏನ್ರೀ ಉಳದತ್ತೆ ನೋಡ್ರಿ ಉರ್ಪಾಟಿ ತಟ್ಟ ಸುಲಿದವ್ರಿಗೆ ಏನ್ರೀ ಬಾಕಿ ಉಳದತ್ತೆ ನೋಡ್ರಿ ಹೇಳಿರ್ತಾರ ಹೌದೌದ ಅಂದಾಗ ದೇವ್ರೀನ್ ಭಕ್ತಿ ಆತ ಎಲ್ಲಾ ಮುಗೀತು ಎಲ್ಲಾ ಮಾಡಿ ಬಳಕು ಮಕ್ಕಳ ಅಂದ್ರ ಏನ್ ಮಾಡ್ತಾರ ತಂಗಿ ಮತ್ತೊಂದು ಮಾತು ಹೇಳ್ತಾರ ಹಿರಿಯಾರ ದೇವ್ರ ದಿನರ ಎಲ್ಲಾ ಮಾಡ್ರು ಮಕ್ಕಳಾಗುವಲ್ವಾ ಅಂದ್ರ ತಮ್ಮ ಯಾಕೋ ನಿನಗ ಮಕ್ಕಳಾಗುವಲ್ವ ಅಂದ್ರ ಇಲ್ಲೇ ಸಿಂಧಿಗೆ ಸನಿ ಐತಿ ಸಿಂದಿಗ್ಯಾಗ ಒಂದು ದೊಡ್ಡ ದವಾಖಾನೆ ಐತಿ ಮಕ್ಕಳಿಗೆ ಮಕ್ಕಳ ಕೊಡ್ತಾರೋರ್ಡ್ ಬರ್ದಿಂಗ போட் பர்தாரேன்த்தே மக்கள் இல்லாதீங்க மக்களாக கொடுத்துவிரி ಮಕ್ಕಳು ಯಾರು ಆಗಿರಂಗಿಲ್ಲ ಅವರು ಬರ್ರಿ ಇಲ್ಲಿ ನಿಮಗೆ ಮಕ್ಕಳು ಆಗುತ್ತ ಅಂತ ಹೇಳಿ ಬರ್ದಿರ್ತಾರೆ ಬೋರ್ಡ್ ಮ್ಯಾಗ ಅದನ್ನ ನೋಡಿ ಓದಿ ಬಂದ್ ಇವೇನ ಮಾಡ್ತಾನ ಏನ್ ಮಾಡ್ತಾನ ಹ್ಯಾನ್ ತಿನ್ ಕರ್ಕೊಂಡು ಹಾದ ದವಾಖಾನಿ ಮೌಲಾಕಕ್ಕ ದವಾಖಾನಿಗೆ ಹಾದ ಅಲ್ಲಿ ಹೋಗಿ ಎಕ್ಸ್ ವೈ ಜೆಡ್ ಹೆಬ್ಬಟ್ಟು ಹಿಡ್ಕೊಂಡು ಕೂದಲ್ ನೆತ್ತಿನ ಕೂದಲ್ ತಕ್ಕ ಒಟ್ಟ ಬಾಡಿ ಸ್ಕ್ಯಾನ್ ಚೆಕ್ ಆತ ಚೆಕ್ ಆತಲ್ಲ ಬೋಡಿ ಎಲ್ಲಾ ತರ ಚೆಕ್ ಮಾಡಿದ ಬಳಕ ಡಾಕ್ಟರ್ ಹೊರ ಕಳೆದ್ ಹೇಳ್ತಾಳೆ ಇವ್ರನ್ನ ಹೇಳ್ತಾಳೆ ಡಾಕ್ಟರ್ ತಮ್ಮ ಮೌಲಾ ಸಾಬ

ಹೆಂಗ ಕೊಟ್ಟ ಕಿಮ್ಮತ್ ತಗೊಳ್ಳುದುಿಗೆ ನಾವು ಕಾಕಾ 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 ಅಂದ ಕಡಿಯಾಕ ಹೌದ ಈಗ ಏನಂದಿ ಈಕಿ ಹಚ್ಚಾಳಿಕೆ ಇರ್ಲಿ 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 ಬೇಕಾದ ಹೆಂಗ ಮಾನವ ಮನುಷ್ಯ ಮಾತಿನ ಪೆಟ್ಟ ಮೌಲಾ ಕಾಕ ಅನ್ನುವಂತ ಕತ್ತಿಗೆ ಲತ್ತಿ ಪೆಟ್ಟ ಹೇಳ್ತಾರ ಲತ್ತಿ ನಿನಗ ಕತ್ತಿ ಕತ್ತಿನ ಕತ್ತಿ ಹೆಂಗ ಕುದುರಿ ಆಗಲ ಖಾದಿ ಮಗಳ ನನಗ ಕಾಕ ಅಂದಳು ನಾ ಏನು ಅಂದ ಮಾತಾಡಬೇಕಕ್ಕೆ ಅನ್ನೋದು ವಿಚಾರ ಬರಬೇಕು ಬೇಗ ಅರು ನಾವು ಹಂಗೇ ಮೊದಲಿನ ಮಾತು ರಿಸ್ಪೆಕ್ಟ್ ಕೊಡ್ತೀವಿ ಹಿಂಗಾದ್ರೆ ಬ್ಯಾಡ ತೋ ನನ್ನ ಹೊಳಿ ಎತ್ತು ಗೆಲಕ್ಕೂ ಬಹಳ ತತ್ತಂಗಿಲ್ಲ ನನಗೆ ಕರೆಿದ್ಲಾ ಹೇಂಗಾ ಹೇಂಗೇ ಮೆಣಸಿನಕಾಯಿ ಇದ್ದಂಗ ನಾ ಬ್ಯಾಡಿಗೆ ಲವಂಗ ಮೆಣಸಿನಕಾಯಿ ಕೈ ಇದ್ದಾ ಹೌದು ಹುಡುಗಿ ಬಹಳ ಸಾಧನದ ತಿನ್ನ ಜಿಗದೇಡಿ ಎಕಡೆ ಮಾತಾಡಿ ಆದ್ರ ಮಣಿ ತಿತಿ ತನ್ಕೊಂಡಿ ಎಲೆಯಾಗಿನ ಕೆಲ್ಯಾಗಿನ ತಗಿ ಮೊದಲ ತಗದು ಹೋಗಿ ನಮ್ಮ ಮೌಲ ನಂಗ ಉದ್ದ ಬೀಸ ದಾಮ ದಾಡ್ಸಿ ಕೆಂಪ ಬಾಳ್ ಚಂದ ಇರ್ತೈತಿ ಕರಿಯಾನ ಬೆಂಕಿ ಹಚ್ಚೋದು ಎ ಹತ್ತು ಕಿಲೋ ಹಾಕಿ ಕುಟ್ರೋ ಒಳ ಹುರ್ಣಿರಂಗಿಲ್ಲ ಇದಾಗಿಲ್ಲ ಅದ ಲವಂಗ ಮೆಣಸಿನಕಾಯಿ ಬರೇ ಒಂದ್ ಕಿಲೋ ಮೆಣಸಿನಕಾಯಿ ಬರೇ ಒಂದ್ ಮುಟ್ಟಿಗೆ ಹಾಕಿ ನೋಡ ತಳ ಹಿಡ್ಕೊಂಡು ಬಿಡತಕ್ಕ ಮೆಣಸಿನಕಾಯಿ ಇದ್ದಂಗ್ ಅದಕ್ಕೆ ಇರ್ಲಿ ಆ ಮಕ್ಕಳಾಗಲಿಕ್ಕೆ ಅಂದ್ರ ದವಾಖಾನೆ ಒಳಗೆ ಹೋಗಿ ಎಲ್ಲಾ ತರ ಚೆಕ್ ಆದ ಬಳಕೆ ಡಾಕ್ಟರ್ತಾಳಾ ತಮ್ಮ ಮಕ್ಕಳಾಗತ್ತ ನಮ್ಮಲ್ಲಿ ಮೂರು ತಿಂಗಳ ನೀವು ಕೋರ್ಸ್ ಮಾಡ್ಬೇಕು ಏನ್ ಮಾಡಬೇಕು ಮೂರು ತಿಂಗಳು ಒಂದೊಂದು ಇಂಜೆಕ್ಷನ್ ಮಾಡ್ಕೋಬೇಕು ನಮ್ಮ ಟ್ಯಾಕ್ ಬಂದು ಹೌದು ಹೌದಲ್ಲ ಅದು ನಿನ್ನ ಹ್ಯಾನ್ ತಿಗೆ ಒಂದೊಂದು ಟೂಬ್ ನಾವು ನಮ್ಮ ಟ್ಯಾಕ್ ಹೌದು ಒಂದೊಂದು ಟೂಬ್ಗೆ 15000 ರೂಪಾಯಿ ಹೌದು ಒಂದೊಂದು ಟೂಬ್ಗೆ 15000 ರೂಪಾಯಿ ಹೇಳ್ತಾರೆ ಈ ಮಾತು ಯಾಕೆ ಹೇಳ್ತೀನಿ ಯಾಕ್ರೀ ಗಾಂಡಿ ಇದ್ರ ಅಷ್ಟ ಮಕ್ಕಳು ಆಗತಾವಂದಿಲೇ ಮಗಲಗ ಆ ಮಾತಿಗೆ ಹೇಳ್ತೀನಿ ನಿನಗೆ ಹೇಳ ಬಿಡಿ ಮೇಡಂ ಒಂದೊಂದು ಟೂಬ್ಗೆ 15000 ರೂಪಾಯಿ ಆಯ್ತು ತಮ್ಮ ಮೌಲಾ शेख ಹೌದೇ ಮತ್ತೆ ಹು ಅಂದ್ರೆ ಮೂರು ತಿಂಗಳು ನಿನ್ನ ಹೆಂಡತಿನ ಕರ್ಕೊಂಡು ಬರಬೇಕು ಮತ್ತ ಆ ಟೂಬ್ ಯೂಸ್ ಮಾಡಬೇಕಾಗ್ತೈತಿ ಹೌದು ಹದಿನೈದು ಸಾವಿರ ರೂಪಾಯಿ ಕೊಟ್ಟ ಬಳಕ ಆ ಟೂಬ್ ಅಕ್ಕಿ ಗರ್ಭದೊಳಗೆ ಹಾದ ಬಳಕ ಮಕ್ಕಳಾಗ್ತಿದ್ದು ಅಂದ್ರೆ ಹೌದು ಮೌಲಾ ಸಾಬ ನಿನ್ನ ಟೂಬಿಗೆ ನಾ ಬೆಂಕಿ ಹತ್ತಿಯೋದು ನನ್ನ ತಂಗಳ ತುಕಡಿ ಇಲ್ಲಿ ಮನೆ ಮಾಡಬೇಕಲ್ಲ ನಿನ್ನ ಟೂಬ್ ಬೆಂಕಿ ಹತ್ತಿ ಹೋಗಿದ್ದಿದೆ ಆರು ವರ್ಷ ಅದ ಟೂಬ್ ಅದಾಗ ಬಡದಿರ್ತತಿ ಅದ ಟೈರ್ ಅದ ಟೂಬ್ ಇರ್ತತಿ ಹೇಳ್ಬೇಕು ಮಾ ಅಲ್ಲಕ ಹವಾ ಬರಿಯಾಗಂಗಿಲ್ಲ ಯಾಕೋ ಮೌಲಾ ಏನ ಒಳಗೆ ಹುಳಕ ಹತ್ತಿತ್ತು ಏನು ತೆಲಿಗಿರಿ ಕೆಟ್ಟದ್ದು ಹಂಗಿಲ್ಲ ಅದ ಹಂಗิวೆ ಬೋರ್ಡ್ ಎಲ್ಲಾ ಚಲೋ ಐತಕರೆ ಪೀಸ್ ಸುಟ್ಟಾವ ಇವನು ಇವನು ರಗಡ ದಿಪ್ಪ ಐತಿ ಐತಕರೆ ಪೀಸ್ ಸುಟ್ಟ ಪೀಸ್ ಸುಟ್ಟೈತಿ ಬೋರ್ಡ್ ಎಲ್ಲಾ ಐತಿ ಹೌದು ಹೌದಲೆ ಬೋರ್ಡ್ ಕಾಮಗಿದ್ ಮಾಡೋದೇನ ಪೀಸ್ ಸುಟ್ಟಿ ತಂದ್ರೆ ಬೋರ್ಡ್ ਦਾ ಕೆಲಸ ಕೂಡಂಗಿಲ್ಲ ರೀ ಕರೆ ದೇವ ಯಾಕ ಅದಕ್ಕೆ ಕಾಮ ಅಂತ ಪೀಜ ಬೇಕ ಏ ಬೇಕಾ ಹೌದು ನಿನ್ನ ಕಡೆ ಕೆಲಸ ಇಲ್ಲ ಇಲ್ಲ ಅದು ಹೇง ಆಕಿದ್ ನಿನೊಂದು ಮಾತು ಹೇಳ್ತಾಳ ಏನಂತ ಹೇಳ್ತಾಳ ರೀ ಏನು ಜೋರ ಕರ್ತ ನಿಂದ ವೀರಾನು ತಗ್ದಾಕಿ ಟೂಬಾಕಿದ್ೊಳಗೆ ಮಿಕ್ಸ್ ಮಾಡ್ರ ಅದರ ಅದು ಆ ಅದು ಆಗಲಿ கंदरे இல்ல அவ ஹிந்து ফ্রিজனை हिடுதிட்டு பீசுது அது 베ரி ಅದಕ್ಕ ತಂಗಿ ನಮ್ಮ ನಮ್ ಮೌಲಾಕಾಕ ಮಾಡೋದಾಗದ್ ಹೆಂಗಾಗ್ತದಪ್ಪ ಅಂದ್ರೆ ಸುಮ್ಮ ಒಂದ್ ಸಣ್ಣ ದೃಷ್ಟು ಕೊಡ್ಲಿ ನಮ್ ಮೌಲಾಕಾಕ ಹತ್ತು ದನ ಸಾಕತ್ರಿ ಮನ್ಯಾಗ ಸಾಕಿದ್ರ ಹತ್ತು ದನ ಸಾಕಿದ್ದ ದಿನನಿತ್ಯ ಅಡವಿಯಾಗ್ ಬಿಟ್ಟುಕೊಂಡು ಹೋಗುತ್ತಿದ್ದ ಒಂದ್ ದಿವಸ ದನ ಬಿಡ್ಲಾಕಿ ಹ್ಯಾಂಡ್ತಿರೀಕಿದ್ದ ಹೊರಗೋಸ್ ಹೆಣತಿ ಕೈ ಪಿಂಜಾರ ಊಟ ಊಟ ಜಾವ ಅಂದ್ರ ಜಾವ್ರಮ್ ಸಹೇಬ್ರನ್ ಕೇಳಿ ಡ್ಯೂಟಿ ಕಾಕಿ ಮೇರಿತೈತಿ ಹೌದು ಮನೆಗೆ ಬರ್ತಾ ಕಾಕಿ ಊಟಕ್ಕೆ ಹಾಕುದು ಹ್ಯಾತಿ ಕೇಳುದು ಯಾಕ್ರಿ ಸಾ ಕಾಕಿ ಹೊರಗಿನವ್ರಿಗೆ ಮನೆಯಾಗಿಲ್ರಿ ಹಾಡ್ತಿ ಅಂದ್ರ ಮುಗ್ದಿ ಆಯ್ತವ ಸಾಹೇಬ್ರಾ ಅಲ್ಲಿ ಅಟ್ಟರಿ ನಿಮ್ ಡ್ಯೂಟಿ ರೀ ನಿಮ್ ಡ್ಯೂಟಿ ಅಲ್ಲಿ ಅಟ್ಟ್ರಿ ಇಲ್ಲಿ ಬಂದ್ರಿ ಸಾಕ್ರಿ ಆಗೈತ್ರಿ ಗುಂಟಿದಾಗಿನ್ ಪಿಸಿಯು ಬಂದ ಕೈಯಾಗ ಬತ್ತ ಸೈಬ್ರಿ ಹಂಗಾದ್ರೆ ಗಾಡಿ ಮೇಗಿರ್ತಾ ಹೇಳ್ತಾಳಕಿ ಮನ್ಯಾಗ ಯಾರಿಗೆ ಕೂತ್ಕೊಂಡ್ ಹೇಳಿ ಮನ್ಯಾಗ ಒಂದ್ ಕಿಲೋ ಗಾಂಧಿ ನೀಲತಿ ಬರ್ತನೇ ತರ್ಬೇಕ್ರಿ ಇರ್ಲಿಕ್ಕೆ ಅಂದ್ರ ಚಪಾತಿ ಇರ್ಲಿಕ್ಕ ಬಂದ ತಂದ್ರ ಸೇಬ್ರ ಮನೆಯಾಗ್ ಚಪಾತಿ ಸಿಗ್ತತಿ ಇರ್ಲಿಕ್ಕ ಚಪಾತಿನೂ ಇಲ್ಲಾರಿ ಡಬಲ್ ಗೇಮ್ ಚಪಾತಿ ಅವು ನೀವ ವಿಚಾರ ಮಾಡ್ಕೋ ನಾ ಹೇಳಂಗಿಲ್ಲ നന്നക്കി ഹാർത്തി ബാള വലിക്കളു ഏൻ മാഡ മനക്കൊണ്ടിത്തല്ല നെത്തി മേല ബസ്ല ബീതി മാര മേലക്കളു ഏനവണ

ಎದ್ದವ್ನ ಜಳಕ ಮಾಡಿದ ಜಳಕ ಮಾಡಿದವನ ಅವ್ನ ಪಾಟ್ನ ಒಂದ್ ಮ್ಯಾಲ ಮುಂಡ ಹಾಕೊಂಡು ತೆಳಗೊಂದು ದೋತ್ರ ಉಟ್ಕೊಂಡ ನಡದ್ರಿ ಎಲ್ಲಿ ದನಗಳು ಬಿಟ್ಟುಕೊಂಡ ಹಾದ ಅಡವ್ಯಾಗ ದನಗಳು ಬಿಟ್ಟುಕೊಂಡ ಅಡವ್ಯಾಗ ಹಾದ ದನಗಳ ಒಳಗ ಆಕಳ ಒಂದು ತುಂಬಿ ಎಲ್ಲಾಕಾಗಿತ್ತು ಬಾರ ಧೋನಿ ಆಗಿತ್ತು ಆಕಳು ಐತ ಏನೈತ್ರಿ ಆಕಳ ಹೋಲಿಕರನೇ ಐತೆ ಮೌಲಕ ನನ್ನ ಮನೆಯಾಗ ಹೋರಿ ಹುಟ್ಟಿ ಐತಿ ಐವತ್ತು ಸಾವಿರಕ್ಕೆ ಮಾಲಕ್ ಹೋರಿ ಕರ ತಗೊಂಡ್ ಬರ್ಬೇಕಲ್ಲ ಹತ್ತೋಟ್ಲೆ ಮನಿಗೆ ಹತ್ತು ಮನೆಗೆ ತರಬೇಕಾಗಿತ್ತು ತರಬೇಕ ತಿಳ್ಕೊಂಡು ಹಡ್ಕೊಂಡ್ ಬರ್ಲಾತ್ ನಡಿಲಾಕ ಬರ್ಲಿಲ್ರಿ ಹೋರಿಕರ ಜಲ ಹೋಗುದಡಕ್ ಮಾತು ಒಂದು ವಿಚಾರ ಇದು ಹಿಂಗ ಮಾಡ್ಲಾತೈತಿ ಮೊದಲ ನಟ ನಡು ಊರಾಗ ನನ್ನ ಮನಿ ಐತಿ ರಾತ್ರಿ ಸರ್ವತಾತತಿ ಸರ್ವತಾ ತತಿ ಬೇಡ ಬೇಡ ತಗೊಂಡ ಹೋಗನು ಹೋಗುನು ಹೋರಿಕರ ತಗೊಂಡ ತನ್ನ ಬಗಲಾಗ ಗಚ್ಚಿ ಹಿಡ್ಕೊಂಡು ಬಿಟ್ಟ ತ್ರಾಸಾಗಿ ವಾದ್ಯಾಡ್ಲಾ ಕೈ ಹೋರಿಕರ ವಾದ್ಯಾಡ್ಲಾ ಕೈತು ವಾದ್ಯಾಡಿ ವಾದ್ಯಾಡಿ ಏನಾದ್ರಿ ಹೋರಿಕರ ವಾದ್ಯಾಡು ಬಡತಕ್ಕ ನಮ್ಮ ಮೌಲಾ ಕಾಕನ ದೋತ್ರ ಕಳೆದ ಅಡಿವಾಗ ಬೀದಿತ್ತು ಅಡಿಯಾಗ ಬೀದಿತ್ತು ಇವ್ಂಗ ಗೊತ್ತ ಇದ್ದಿದಿಲ್ಲ ಅದು ಹೋಲಿ ದನಿಯಾಗ ಇದ್ದಿಲ್ಲ ಇವು ಹೌದು ಹೌದಿಲ್ಲ ಐವತ್ತು ಸಾವಿರ ರೂಪಾಯಿ ಹೋರಿ ಐವತ್ತು ಸಾವಿರ ಹೋಲಿನ ಹುಟ್ಟಿತಲ ಆತ ಹೋರಿ ಕರ ಹುಟ್ಟಿತ್ತು ಹೋರಿ ದನಗ್ಯಾಗ ಇದ್ದ ದೋತ್ರ ಕಳ್ದ ಅಡಿಗ್ಯಾಗ ಬಿದ್ದಿತ್ತು ಅವರು ಇದ್ದಿದಿಲ್ಲ ಇಲ್ಲ ಅಲ್ಲಿ ಒಂದು ಆತಿಪ್ಪ ಆ ದೋತ್ರ ಕಳ್ದ ಕರಿ ವತ್ಯಾಗ ಕರೆ ದನಗಳು ಬಿಡು ದನಿಗ್ಯಾಗ ಏಳು ಆಗೈತೆ ಅಂಜಿ ದನಗಳು ಬಿಡು ದನಿಗ್ಯಾಗ ಅವಂಸರ್ನ್ಯಾಗ ಜಳಕ ಮಾಡಿ ದೋತ್ರ ಒಂದು ಹುಟ್ಟಿದ ಒಳಗೆ ಸೊಣ್ಣ ಹಾಕೋದು ಇವು ಮರ್ತಿದ್ದ ಒಳಗೆ ಚೌಡ್ಡಿನ ಹಾಕಿದ್ದಲ್ಲ ಚಲೋ ಮಾಡ್ಯಾವ ನಮ್ಮ ಕಡೆ ಚಡ್ಡಿ ಐತೀವನು ನಿಮ್ಮ ಕಡೆ ವಾ ನಮ್ಮ ಕಡೆ ಸಣ್ಣ ಆಯ್ತ ರೀ ನಮ್ಮ ಕಡೆ ಬಿಜಾಪುರ ಚಡ್ಡಿ ಐತಿವನು ಹಾಂ ಒಳಗೆ ಸಣ್ಣ ಹಾಕೋದ ಮಾರ್ತಿದ್ದ ಹ್ಞೂ ಅಲ್ಲಿ ಒಂದು ನಗದು ಆತು ಅಲ್ಲ ಏನಾಗೈತೆ ಬ ಮತ್ತು ಧೋತ್ರ ಮತ್ತು ಹೋಲಿಕರ ದೋತ್ರ ಕಳದ ಬಿದ್ದಿತ್ತು ಬಿದ್ದಿತ್ರಲ್ಲ ಮ್ಯಾಲೆ ಮೈ ಮ್ಯಾಲ ಮುಂಡಾಗಿತ್ತು ಬಗಲಾಗರೇ ಹೋಲಿ ಇತ್ತು ತೆಳಗ್ರಿ ಶಿವ ಆಗಿತ್ತು ಬಂದ ಇವ್ ದನಾಗ್ ಊರಾಗ ಊರಾಗ ಬಂದ ಏನೈತಿ ನೀವ್ ಹೆಂಗ ತಿರುಗತ್ತ ನೋಡ್ರಿ ಮದ್ವಿ ಅಂದ್ರ ಪತ್ರ ಇವ್ ಇಂಗ್ಲೀಷ್ ಕಣ್ಣು ನೋಡ ಹೋಗಿ ಅಂತ ಕಣ್ಣು ತಗೊಂಡ್ ಹೋಗಿ ಮ ಏನ್ ಹೇಳ್ತಾನೋ ಏನ್ ಕೇಳ್ತಾನೋ ಇನ್ಯಾವ್ ಸಾಧ್ಯ ಅವ ಹುಷೆ ಗೂಗಿ ಗೂಡ್ನೆ ಅದ ಕಿತ್ಕೊಂಡ ತಂದ ನೀವನು ಅದಕ್ಕ ಆ ದೋತ್ರ ಕಾಲದ ಅಡಿವಾಗ ಬಿದ್ದಿತ್ಲ ಇಪ್ಪ ದನಗಳು ತಗೊಂಡ ಬಾಂದ ಈಗ ಹೆಂಗ್ ಕೂತಾರ ಹಿರಿಯರ್ ಹಿಂಗ್ ಕೂತ್ ಬಿಟ್ಟಿದ್ರ ಅವ್ರಂದ್ರು ಇದು ನಿನ್ನೆ ಹಾಡಿಕೆ ಕಮಗ ಮಾಡಿ ಹೋಗೈತಿ ನಮ್ಮ ಊರಾಗ ಮ್ಯಾಲ್ ನೋಡ್ತಿಯ ಮುಂಡಾಯ್ತಿ ಬಗಲಾಗ್ರೆ ಹೋರೈತಿ ತೆಳಗ್ರೆ ಶಿವ ಏನ ಆಗೈತಿ ಅದು ಒಂದ್ ಮಾತು ಕೇಳ್ರ ಏತಮ್ಮ ಮೌಲಾ ಸಾಬಾ ಇದು ಹಿಂಗ್ಯಾಕೋ ನೀ ಹಿಂಗ್ಯಾಕ ಮೌಲಾ ಏನ್ ಹೇಳ್ತ ಇವನ್ ಹೇಳ್ಬೇಕ ಏನು ಹೇಳ್ತಾನೆ ಇದು ನನ್ನ ಹೊರಿನರಿ ಕೈ ಮಾಡಿ ಹೇಳ್ತಾನೆ ಇದು ನಾನು ಹೊರಿನರಿ ಇದು ನಾನು ಹೊರಿನ ಹೌದು ತಮಾತ್ತು ಮುಂದಕ್ಕೆ ಬಂದ್ರೆ ಮಾತು ನಾಲ್ಕು ಮಂದಿ ಹೆಂಗ್ ಕುತ್ತರಲ್ಲ ಇರಾರಿ ಕಡೆ ಕಟ್ಟಿ ಅಂಟಾಮರ ಹೌದು ಹಿಂಗ ಕೂತಿದ್ರು ಇವನ ತೆಲಿಗಿಲಿ ಕೆಟತ್ತನೋ ಹಿಂಗ್ಯಾಕ बांधೆವಿ ಯಲ ಸಿಪಾಯನವಾಗಿ ನೀನೇರೆ ಚಲೋ ಹಾರ್ಗೆ ಮಾಡಿ ಹೋಗ್ಯಾನೆ ಅದಕ್ಕೆ ಏನು ಹೇಳ್ತಾರೋ ತಮ್ಮ ಇದು ಇವ ಹಿಂಗ್ಯಾಕೋ ನಿನ್ನ ಅವಸ್ಥೆ ಹಿಂಗ್ಯಾಕ ಏನು ಹೇಳ್ತಾರೆ ಇವ ಇದು ನಾನು ಹೊರಿನರಿ ನೀವು ತಿಳ್ಕೊರಿ ಅದನ್ನ ಯಾವ ಹೋರಿ ಕಡೆ ಕೈ ಇದು ಆ ಮಾಡಿಟ್ಟು ಮಾಡ್ಕೊಂಡು ಮನಿಗೆ ಬಂದ ಮನೆಯಾಗ ಹೇಣ್ತಿದ ಒಂದು ಪದ್ಧತಿ ಇತ್ತು ಬಂದ ಅಡವಿಯಾಗಿಂದ ಬಂದ್ರ ಒಂದ್ ಚರಿಗೆ ನೀರು ಕೊಡೋ ಪದ್ಧತಿ ಇತ್ತು ಹೇಣತಿದ್ಲ ಕೈಯಾಗ ನೀರಿನ ಚೆರಗಿ ಹಿಡ್ಕೊಂಡ ಬಾಂದಳು ಹೊರಗ ಅಂಗ್ಳಕ್ಕ ಕಿವ್ ಸಾಹೇಬ ನಿತ್ತಿದ್ಲ ಅಂಗ್ಳಾಗಿ ಎಲ್ಲಾ ಶಿವಮ್ಮ ಮಾಡ್ಕೊಂಡಿದ್ರಮ್ಮ ಹ ಚೆರಿಗೆ ತಗೊಂಡ ಬಾಂದಳು ಮೊದಲು ಚೆರಗಿ ಅಲ್ಲೇ ಇಟ್ಟೋಳ ಕಿ ಹೊರಸಲ್ ಮೇಲೆ ಇದು ನನ್ನ ಗಂಡರಿ ಹೌದು ಆಲು ಕರಿ ಅಂದೋಳ ಆಕಿಲಾ ದಿವಸ ಕಾಮಗೆ ಬರ್ತಿತ್ತು ಇಂದು ಯಾಕೋ ಚಿಕ್ಬಕಾಗಿತ್ತು ಅಂದ್ ಆಕಿ ಯಾಕ ಚಿಕ್ಕಬಕಾಗೈತಿ ಓತು ಯಾಕೋ ಯಾವ ಫರ್ಕ್ ಆಗೈತಿ ಹೌದು ಮ್ಯಾಲೆ ರೀ ಮುಂಡ ಐತಿ ಬಗಲಾಗ ರೀ ಹೋರಿ ಕರ ಐತಿ ತೆಳಗ ರೀ ಶಿವ ನಮ್ಮ ಆಗ್ಯಾದ ಹಾಕ್ಯನು ಅಯ್ಯ ರೀ ಇದಿಂದ ಹಿಂಗೆ ಯಾಕ್ರೀ ಏನು ಹೇಳ್ಬೇಕು ಆ ಮಾತಿಗೆ ಏನು ಹೇಳ್ತಾರೋ ಏ ಇಂದ ಹುಟ್ಟೈತೆ ನೋಡಿ ನನ್ನ ಹೋರಿ ಎತ್ತ ನೇತೈತೆ ದಿವ್ವ ಹೈಕೇ ಅಂದಳು ಏ ನನ್ನ ಹಾಟ್ ಕುಡದಿದ್ದಾ ಆ ಮಸಿಮರ ಮೌಲಾ ನನ್ನ ಹಾಟ್ ಕುಡದಿದ್ದಾ ನಿನ್ನ ಬಾಗಲಾನ ಹೋರಿಗೋದು ಬೆಂಕಿ ಹಚ್ಚ ಇದನ್ನ ನೋಡಿ ತಳದನ ಹೋರಿ ಓಡಿಲ್ಲ ರಂಗನೌಡ ಭಗವಂತ ಸಾಹಿತಿ ಸೌಕಾಸೆಪ್ಪ ಸೌಕಾಸ ನಗರ ತಸಿಕ್ ಬಿಡದ ಅಂದಾಗ ಅವಾಗ ಏನನ್ ಬೇಕิว ಏನಂತ ಮೌಲಾ ಎ ಪಟ್ನ ಒಂದ ಪಡಕಿತ ಈಗ ಸುತ್ತ cotisation ಅಂದิว ಆ ಊರಾಗ ಎಲ್ಲ ಡಂಗ ನೋಡಿ ಯಾವ ಪಡಿಕಿ ಮಾನ ಮರ್ಯಾದೆ ಮುಚ್ಬೇಕಾದ್ರೂ ಹೆಣ್ಣಿನ ಪಡಿಕೆನ ಬೇಕು ನಿನ್ನ ಜೀವಾತ್ಮ ಅನ್ನುವಂತ ದೇವ್ರ ಒಳಗ್ ಕುಂಡ್ ಗುಡಿ ಒಳಗ್ ಕುಂಡ್ ಬೇಕಾದ್ರ ಯೋಳಪ್ಪ ಅದ್ರ ಸೀರೆ ಅನ್ನುವಂತ ಚರ್ಮ ಬೇಕ ಎಲಿವಿನ ಹಂದ್ರ ಅನ್ನುವಂತ ಗುಡಿ ಬೇಕ ನಾವು ದ್ವಾರುಗಳ ನಿನಗ ಬೇಕ ಕಳಸು ಬೇಕ ಇವೆಲ್ಲ ಇದ್ದಾಗನ ಒಳಗ್ ಬಂದ ಕುಂಡ್ಲಾಕ್ ನಿನಗ ಹೌದು ಹೌದು ಈ ಶರೀರ ಗುಡಿನ ಇರ್ಲಿಕ್ಕಂದ್ರ ಜೀವಾತ್ಮ ಅಂತ ದೇವರು ಯಾವಲ್ಲಿ ಇರ್ತಿದ್ದಿ ಇರ್ಲಾಕಟ್ಟ ಹೆಂಗ ನೀನು ಬಾಡಿಗೆ ಎತ್ತಿದ್ದಂಗ ನನ್ನ ಕೈಯಾಗ ಹೌದ ಎತ್ತು ದುಡಿಬೇಕು ದುಡಿತ್ಬೇಕು ಎಷ್ಟು ಎಂದ್ ಹೋಗತ್ತ ನಂದು ಹೋಗ್ಬೇಕು ಈ ಬರಬೇಕಾದ್ರೂ ಹೇಳಿ ಬಂದಿಲ್ಲ ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ ಸೋಮ ಇದು ಹೆಂಗ ನಿನ್ನ ಜೀವಾತ್ಮ ಅಂದ್ರ ಮನಿ ಮುಂದೆ ಸಾಕಿರುವಂತ ನಾಯಿ ಇದ್ದಂಗಿದಾಯಿಂಗ ನಾಯಿ ಇಲ್ಲಿ ಒಂದು ರೊಟ್ಟಿ ಹೋಗದ್ರಂದ್ರ ಒಂದ ಮನಿ ರೊಟ್ಟಿ ಉಂಡ ಒಂದ ಜಾಗನ್ಯಾಗ ಕುಂಡ್ರಂಗೆ ಈ ಮನಿಯೊಳಗಿನ ರೊಟ್ಟಿಗೆ ಅದಕ್ಕ ಹೊಟ್ಟಿ ತುಂಬಲಿಕ್ಕ ಮತ್ತೊಂದು ಮನಿ ಹುಡ್ಕಿ ಆಡ್ತೈತಿ ಆ ಮನಿಯೊಳಗ ಸಾಲಿಕ ಮತ್ತೊಂದ್ ಮನಿ ಈ ಶರೀರ ಬಿಟ್ರ ಮತ್ತೊಂದ ಶರೀರ ಮತ್ತೊಂದ ಶರೀರ